ಸೊ ನಾನಿವತ್ತು ನಿಮಗೆಲ್ಲರಿಗೂ how to improve focus ಅನ್ನುವಂತಹ ಒಂದು ವಿಚಾರವನ್ನು ಹೇಳ್ತಾ ಇದ್ದೇನೆ. ಸೊ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ನೀವು ನಿಮ್ಮ ಫೋಕಸನ್ನು ಇಂಪ್ರೂವ್ ಮಾಡಬೇಕು ಅಂತ ಹೇಳಿ ಆದರೆ ಮೊದಲಿಗೆ ನೀವು ರಿಮೂವ್ ಡಿಸ್ಟ್ರಾಕ್ಷನ್ಸ್ ಮಾಡಬೇಕು. ಸೊ ನಿಮ್ಮ ಸ್ಕ್ರೀನ್ ಟೈಮನ್ನು ರೆಡ್ಯೂಸ್ ಮಾಡಬೇಕಾಗ್ತದೆ. ಮೊಬೈಲನ್ನು ಸೈಲೆಂಟಿಗೆ ಹಾಕಿ ಯಾವುದಾದ್ರೂ ಕೆಲಸ ಮಾಡೋದಕ್ಕೆ ಇದ್ದಾಗ, ಫಾರ್ ಎಕ್ಸಾಂಪಲ್ ನೀವು ಓದ್ತಾ ಇದ್ದೀರಿ ಅಂತ ಹೇಳಿದರೆ ನೀವು ಮೊಬೈಲನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದು ಒಳ್ಳೆಯದು. ಏನಾದರೂ ವರ್ಕ್ ಇದ್ದರೆ ಅಥವಾ ಏನಾದರೂ ಕಲೀಲಿಕ್ಕಿದ್ದರೆ ಸ್ಟಡಿ ಮಾಡುವ ಟೈಮ್ನಲ್ಲಿ ಮೊಬೈಲ್ ಬೇಕಿದ್ದರೆ ಯೂಸ್ ಮಾಡ್ಕೊಳ್ಳಿ. ಬಟ್ ಆದಷ್ಟು ನೀವು ಬೇರೆ ರೂಮಲ್ಲಿ ಇಟ್ಟು ಸ್ಟಡಿ ಮಾಡೋದಕ್ಕೆ ಕೂತ್ರೆ ತುಂಬಾ ಒಳ್ಳೆಯದಾಗ್ತದೆ. ಸೊ ನೆಕ್ಸ್ಟ್ ಒನ್ ಏನಪ್ಪ ಅಂತ ಹೇಳಿದರೆ ಯೂಸ್ ಅ ಟೈಮರ್. ನೀವು ಟೈಮರನ್ನು ಇಟ್ಕೊಳ್ಳಿ, because ಯಾವುದೇ ವರ್ಕ್ ಮಾಡಬೇಕು ಅಂತ ಹೇಳಿ ಆದರೂ ಈ ಟೈಮರ್ಗಳು ಹೆಲ್ಪ್ ಮಾಡ್ತದೆ. ಒಂದು ಡೆಡ್ಲೈನ್ ಕೊಡೋದ್ರಿಂದಾಗಿ ನೀವು ಒಂದು ವರ್ಕಿಗೆ ಪರ್ಫೆಕ್ಟಾಗಿ ಆ ಟೈಮ್ನೊಳಗಡೆ ಹಾಗೂ ನೀಟಾಗಿ ವರ್ಕ್ ಕಂಪ್ಲೀಟ್ ಆಗ್ತದೆ. ಸೊ ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತ ಹೇಳಿದರೆ, ಒಂದು ಸಮಯದಲ್ಲಿ ಒಂದೇ ವರ್ಕ್ ಮಾಡಿ, because multiple tasks ಮಾಡೋದಕ್ಕೆ ನಮ್ಮ ಬ್ರೈನ್ ಕೆಪೇಬಲ್ ಇಲ್ಲ. ಸೊ ಹಾಗಾಗಿ ನೀವು ಒಂದು ಟೈಮ್ನಲ್ಲಿ ಒಂದೇ ವರ್ಕ್ ಮಾಡಿ, ಆಯಿತಾ? Then take a breaks. ನೀವು ಪೊಮೊಡೋರೋ ಟೆಕ್ನಿಕ್ಸನ್ನು ಯೂಸ್ ಮಾಡ್ಕೊಳ್ಬಹುದು ಅಂತ ಹೇಳಿದರೆ twenty five minutes work and five minutes break. So ಇದರಿಂದಾಗಿ ನಿಮ್ಮ ಫೋಕಸ್ ಇನ್ಕ್ರೀಸ್ ಆಗ್ತದೆ. Then ನಿಮ್ಮ ಪ್ಲೇಸನ್ನು ತುಂಬ ಕ್ಲೀನಾಗಿ ಆರ್ಗನೈಸ್ ಮಾಡಿ, because safe and clean place is perfect for focus. So ಇದನ್ನು ಅವಾಯ್ಡ್ ಮಾಡಬೇಡಿ. Then last ಟಿಪ್ಸ್ ಏನಪ್ಪ ಅಂತ ಹೇಳಿದರೆ ಗೆಟ್ ಎನಫ್ ಸ್ಲೀಪ್. ಸೊ ನೀವು ಎಷ್ಟು ಚೆನ್ನಾಗಿ ನಿದ್ದೆಯನ್ನು, ಕ್ವಾಲಿಟಿಯ ನಿದ್ದೆಯನ್ನು ಮಾಡ್ತೀರೋ ನಿಮ್ಮ ವರ್ಕ್ ನೆಕ್ಸ್ಟ್ ಡೇಯ ವರ್ಕ್ ಕೂಡ ಕಂಪ್ಲೀಟ್ ಮಾಡಲಿಕ್ಕೆ ನಿಮಗೆ ಹೆಲ್ಪ್ ಮಾಡ್ತದೆ. ನೀವು ಫೋಕಸ್ಡ್ ಆಗಿರ್ತೀರಿ. ಮೈಕ್ರೋ ನ್ಯಾಪ್ ಕೂಡ ಅಡ್ಡ ಬರೋದಿಲ್ಲ. ಸೊ ನಿಮಗೆ ಮೈಕ್ರೋ ನ್ಯಾಪ್ ಅಂತ ಏನು ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿದರೆ ಮುಂದೆ ನಾನು ತಿಳಿಸ್ತೇನೆ. ನಿಮಗೆ ಬೇಕು ಅಂತ ಹೇಳಿದರೆ ಕಮೆಂಟ್ ಮಾಡಿ, ಆಯಿತಾ? ಸೊ ಇದಾಗಿತ್ತು how to improve a focus. So ನಿಮಗೆಲ್ಲರಿಗೂ ಅರ್ಥ ಆಯಿತು ಅಂತ ಹೇಳಿ ಅನ್ಕೋತೇನೆ. ಸೊ ನಿಮಗೂ ಅರ್ಥ ಆಯಿತು ಅಂತ ಹೇಳಿ ಅನ್ಕೊಳ್ತೇನೆ. ಈಗ ಈ ವಿಡಿಯೋವನ್ನು ಎಂಡ್ ಮಾಡ್ತಾ ಇದ್ದೇನೆ.